ಮಹಾನುಭಾವರನ್ನ ಅಂತರಂಗದಲ್ಲಿ ಸ್ಮರಿಸುತ್ತಾ ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳು ಈ ದಾರಿಯಲ್ಲಿ ನಡಿಬೇಕು ಅನ್ನುವಂಥ ಚಿಂತನೆಯನ್ನ ಇಟ್ಟುಕೊಂಡಿರುವಂಥವ್ರು. ಈಗ ತಾನೇ ಜ್ಯೋತಿಯನ್ನ ಬೆಳಗಿಸಿದ್ವಿ. ಈ ನಾಡಿನಲ್ಲಿ ಬೆಳಕನ್ನು ಕೊಡುವುದಕ್ಕಿಂತ ಹೆಚ್ಚಾಗಿ ಬೆಂಕಿಯನ್ನು ಹಚ್ಚುವ ಜನರನ್ನ ನೋಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಬೆಂಕಿಯನ್ನು ಹಚ್ಚೋದಲ್ಲ, ಹಚ್ಚಿದ ಬೆಂಕಿಯನ್ನು ಆರಿಸುವಂಥದ್ದು, ಸಮಾಜದಲ್ಲಿ ಸೌಹಾರ್ದ ವಾತಾವರಣವನ್ನು ಬೆಳೆಸುವಂಥದ್ದು. ಇವ ನಾರವ ಇವ ನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವಂಥದ್ದು. ನಮ್ಮ ಐತಿಹಾಸಿಕ ಧಾರ್ಮಿಕ ಪರಂಪರೆಯನ್ನು ನೋಡಿದರೆ ಅದು ನಮಗೊಂದು ರೀತಿಯ ಚೈತನ್ಯವನ್ನು ತುಂಬುವಂಥದ್ದು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಮನುಷ್ಯ ಮನುಷ್ಯರ ನಡುವೆ ಗೋಡೆಗಳು ಏಳ್ತಾ ಇವೆ, ಬೇಲಿಗಳನ್ನು ನೆಡ್ತಾ ಇದ್ದಾರೆ, ಬಾಂಧವ್ಯವನ್ನು ಕಡಿದು ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಮನುಷ್ಯನ ಸ್ವಾರ್ಥ, ದುರಾಸೆ, ಅಹಂಕಾರ, ಪ್ರತಿಷ್ಠೆ, ಅಧಿಕಾರ ದಾಹ. ಇವೆಲ್ಲವೂ ಒಂದಾದಾಗ ಮನುಷ್ಯ ಮೃಗ ಆಗ್ತಾನೆ. ಈಗ ತಾನೇ ಮಾನವರಾಗೋಣ, ನಾವು ಮಾನವರಾಗೋಣ ಅಂತ ಹಾಡಿದ್ವಿ. ಹಾಡಿದ ತಕ್ಷಣ ನಾವು ಯಾರೂ ಮಾನವರಾಗಲ್ಲ. ಮಾನವೀಯ ಅಂತಃಕರಣವನ್ನು ನಮ್ಮಲ್ಲಿ ಮೈಗೂಡಿಸ್ಕೊಳ್ಬೇಕಾದಂತಹ ಅಗತ್ಯ ಇದೆ. ಯಾಕೆ ಇವತ್ತು ಬಸವಣ್ಣ, ಬುದ್ಧ, ಗಾಂಧಿ, ಅಂಬೇಡ್ಕರ್ ಇಂಥವರನ್ನ ಮತ್ತೆ ಮತ್ತೆ ಸ್ಮರಣೆ ಮಾಡ್ಕೊಳ್ತೇವೆ ಅಂತಂದ್ರೆ ಅವರು ಜೀವಪರವಾದಂಥ ಹೋರಾಟವನ್ನು ಮಾಡಿದಂಥವ್ರು, ಸಮಾಜಮುಖಿಯಾದಂಥ ಚಿಂತನೆ ಇಟ್ಕೊಂಡಂಥವ್ರು, ಸತ್ಯ, ಅಹಿಂಸೆ, ಪ್ರೇಮ ಇಂಥ ಮೌಲ್ಯಗಳನ್ನು ಅಳವಡಿಸಿಕೊಂಡಂಥವ್ರು. ಇವತ್ತು ಆ ದಾರಿಯಲ್ಲಿ ನಾವು ನಡೀದೇ ಇದ್ರೆ ನಮಗೂ ಭವಿಷ್ಯ ಇಲ್ಲ, ನಮ್ಮ ನಾಡಿಗೂ ಭವಿಷ್ಯ ಇಲ್ಲ. ನಿಮಗೆಲ್ಲ ಗೊತ್ತಿದೆ, ಧರ್ಮ ಮತ್ತು ರಾಜಕೀಯ ಇವೆರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಆದರೆ ಇವುಗಳ ಕಲಬೆರಕೆ ಆಗಬಾರ್ದು. ಧರ್ಮದ ತಳಹದಿಯ ಮೇಲೆ ರಾಜಕಾರಣ ನಡೆದರೆ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಷಾದದ ಸಂಗತಿ ಅಂತಂದ್ರೆ ಅವೆರಡರ ಕಲಸು ಮೇಲೋಗರ ನಡೀತಾ ಇದೆ. ಅದರಿಂದನೇ ಮತ್ತೆ ನಾವು ನಮ್ಮ ಹಿರಿಯರನ್ನ ನೆನಪಿಸಿಕೊಳ್ಬೇಕಾಗುತ್ತೆ. ಬಸವಣ್ಣವರ ಒಂದು ವಚನವನ್ನ ಇಲ್ಲಿ ಹೇಳಿದ್ರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಈ ಕೊನೆಯ ಸಾಲುಗಳನ್ನು ನೀವು ಗಮನಿಸಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ. ಇವತ್ತು ನಮ್ಮಲ್ಲಿ ನುಡಿ ಜಾಣರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ನಡೆ ಧೀರರ ಕೊರತೆ ಎದ್ದು ಕಾಣ್ತಾ ಇದೆ. ಬಸವಣ್ಣ ನುಡಿ ಜಾಣರು ಹೌದು, ನಡೆ ಧೀರರು ಹೌದು. ಅವರು ಸಮಾಜಮುಖವಾಗಿ ಚಿಂತನೆ ಮಾಡುವಾಗ ಮೊದಲು ತಮ್ಮನ್ನ ತಾವು ತಿದ್ಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು. ಅವರ ವಚನ ನಿಮಗೆಲ್ಲ ಗೊತ್ತಿದೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರು ಮೆಚ್ಚ ಅಂತ ಹೇಳಿದರು. ನಾವು ಇನ್ನೊಬ್ಬರ ಕಡೆಗೆ ಬೆಟ್ಟು ಮಾಡಿ ತೋರಿಸುವಂತ ಕೆಲಸ ಮಾಡ್ತೇವೆ. ಒಂದು ಬೆಟ್ಟು ನಿಮ್ ಕಡೆ ಮುಖ ತೋರಿಸಿದ್ರೆ ಇನ್ನು ಮೂರು ಬೆಟ್ಟುಗಳು ನಮ್ಮನ್ನೇ ತೋರಿಸ್ತಾ ಇದ್ದಾವೆ, ಅವರು ಮೂರು ಪಟ್ಟು ಕೆಟ್ಟವನಿದೆಯಾ ನೀನ್ ತಿದ್ಕೋ ಅಂತ. ಅಂದ್ರೆ ಮೊದಲು ವ್ಯಕ್ತಿಯ ಬದಲಾವಣೆ ಆಗ್ಬೇಕು. ಹಾಗಾಗಿ ಬಸವಣ್ಣವರು ತಮ್ಮನ್ನ ತಾವು ತಿದ್ಕೊಳ್ತಾ ಹೋದ್ರು. ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ ಅಂತ ಹೇಳಿದ್ರು. ಹಾಗಂತ ಬಸವಣ್ಣವ್ರು ತಪ್ಪು ಮಾಡಿದ್ರು ಅಂತ ಅಲ್ಲ, ಸಮಾಜದಲ್ಲಿ ತಪ್ಪು ಮಾಡಿದಂಥ ಜನ ಇದ್ರು, ನೀವು ತಪ್ಪು ಮಾಡಿದ್ರಪ್ಪ ಅಂತ ಹೇಳಲಿಕ್ಕೆ ಹೋಗ್ಲಿಲ್ಲ. ನಾನೇನಾದ್ರೂ ತಪ್ಪು ಮಾಡಿದ್ರೆ ಹೇಗೆ ತಿದ್ಕೊಳ್ತಿದ್ದೆ ಅಂತ ಹೇಳೋದ್ರ ಮೂಲಕ ಸಮಾಜದಲ್ಲಿರುವಂಥ ಜನರನ್ನ ಜಾಗೃತಗೊಳಿಸುವಂತಹ ಕಾರ್ಯವನ್ನ ಮಾಡಿದ್ರು. ಹೀಗಾಗಿ ಇವತ್ತು ನಾವು ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬಹಳ ಪ್ರೀತಿಯಿಂದ ಅಪ್ಕೊಂಡಿದ್ದೇವೆ. ಬಹುಶಃ ಕರ್ನಾಟಕಕ್ಕೆ ಮಾತ್ರ ಬಸವಣ್ಣವರು ಸಾಂಸ್ಕೃತಿಕ ನಾಯಕರಲ್ಲ, ಇಡೀ ವಿಶ್ವಕ್ಕೆ ಆ ಸಾಂಸ್ಕೃತಿಕ ನಾಯಕ ನಾಯಕತ್ವವನ್ನ ತೋರಿಸಿಕೊಟ್ಟಂತ ಮಹಾನುಭಾವರು. ಆರಂಭದಲ್ಲೇ ಸಂವಿಧಾನದ ಪ್ರಾಸ್ತಾವಿಕ ನುಡಿಗಳನ್ನ ಇಲ್ಲಿ ಹೇಳಿದರು. ಬಹುಶಃ ಈ ಸಂವಿಧಾನ ರೂಪಿತವಾಗುವ ಮುನ್ನ, ಅಂದ್ರೆ ಒಂಬೈನೂರು ವರ್ಷಗಳ ಹಿಂದೆನೆ ಒಂದು ಧಾರ್ಮಿಕ ಸಂಸತ್ತನ್ನು ನೀಡಿದಂಥವರು ಬಸವಣ್ಣವರು. ಇವತ್ತಿನ ನಮ್ಮ ಅಂಬೇಡ್ಕರ್ ಅವರು ನೀಡಿದಂತಹ ಸಂವಿಧಾನದಲ್ಲಿ ಇರುವಂತ ಎಲ್ಲ ಆಶಯಗಳು ಕೂಡ ಬಸವ ತತ್ವದಲ್ಲಿ ಅಡಕವಾಗಿದ್ದಾವೆ. ಅಷ್ಟೇ ಅಲ್ಲ, ಅಲ್ಲಿರುವಂತಹ ಅನೇಕ ಅಂಶಗಳನ್ನು ಇನ್ನೂ ಕೂಡ ಇವತ್ತಿಲ್ಲಿ ನಾವು ಜಾರಿಯಲ್ಲಿ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಆಗಲೇ ಮತ್ತೊಂದು ವಚನವನ್ನು ಹೇಳಿದರು, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ. ಈ ಮಾತುಗಳನ್ನು ನಾವು ಗಮನಿಸಬೇಕು. ನಾವು ಓಡಾಡುವಂಥ ನೆಲದಲ್ಲಿ ಭಿನ್ನತೆ ಇಲ್ಲ, ಕುಡಿಯುವಂಥ ನೀರಿನಲ್ಲಿ ತಾರತಮ್ಯ ಇಲ್ಲ. ಆದರೆ ಮನುಷ್ಯ ಮನುಷ್ಯರ ನಡುವೆ ಜಾತಿಯ ಭೇದವನ್ನು ಮಾಡೋದು ಏಕೆ ಅಂತ ಆ ಕಾಲದಲ್ಲೇ ಬಸವಣ್ಣವರು ಹೇಳಿದರು.
ನಿಮಗೆಲ್ಲ ಗೊತ್ತಿರೋ ಹಾಗೆ ಬಸವಣ್ಣನವರು ಹುಟ್ಟಿದ್ದು ಬ್ರಾಹ್ಮಣ ಕುಲದಲ್ಲಿ. ಆದ್ರೆ ಅಲ್ಲಿರುವಂತಹ ಕರ್ಮಠತನಗಳನ್ನ ಕಂಡು ಕನಲಿ ಅಲ್ಲಿಂದ ಹೊರಬಂದಂಥವ್ರು. ಆದ್ರೂ ಬಸವಣ್ಣವರನ್ನ ಬಹಳ ಜನ ಮತ್ತು ಬ್ರಾಹ್ಮಣರು ಅಂತಾನೆ ನೋಡಿರ್ಬೇಕು. ಅಂತ ಸಂದರ್ಭದಲ್ಲಿ ಅವರು ಒಂದು ವಚನವನ್ನ ಹೇಳ್ತಾರೆ. ಡೋಹಾರ ಕಕ್ಕಯ್ಯನ ಮನೆಯ ಮಗ, ದಾಸಿಯ ಮಗಳು, ಮಾದಾರ ಚೆನ್ನಯ್ಯನ ಮನೆಯ ದಾಸನ ಮಗ, ಇವರಿಬ್ರು ಬೆರಣಿಗೆ ಹೋಗಿ ಸಂಘ ಮಾಡಿದ್ರು. ಅಂಥವರ ಸಂಘಕ್ಕೆ ಹುಟ್ಟಿದ ಮಗ ನಾನು ಅಂತ ಹೇಳ್ತಾರೆ. ಮೊದಲನೇದು ಕಕ್ಕಯ್ಯ, ಚೆನ್ನಯ್ಯ, ಇವರೆಲ್ಲರೂ ಅತ್ಯಂತ ತಳ ಸಮುದಾಯದಿಂದ ಬಂದಂಥವ್ರು, ಸಮಾಜದಿಂದ ಬಹಿಷ್ಕೃತರಾದ ಬಹಿಷ್ಕೃತರಾದಂಥವ್ರು. ಅಂಥವರ ಮನೆಯಲ್ಲಿ ಸೇವೆ ಮಾಡುವಂತಹ ಸೇವಕರು ಇನ್ನು ಹೇಗೆ ಇರ್ಬೋದು. ಅವರು ಎಲ್ಲೋ ಹೊಲಕ್ಕೆ ಹೋದಾಗ ಅವರ ಮಕ್ಕಳು ವಯೋಸಹಜ ಧರ್ಮದಿಂದ ಒಬ್ರಿಗೊಬ್ರು ಕೂಡ್ಕೊಳ್ತಾರಂತೆ. ಅಕ್ರಮ ಸಂತಾನ ಅಂತ ಬಸವಣ್ಣ, ಇಂಥ ಅಕ್ರಮ ಸಂತಾನಪ್ಪ ನಾನು ಅಂತ ಹೇಳ್ತಾರೆ. ಹಾಗಂದ ತಕ್ಷಣ ಬಸವಣ್ಣವರ ಅಕ್ರಮ ಸಂತಾನ ಅಂತ ಅಲ್ಲ, ತಮ್ಮನ್ನ ತಾವು ಕೆಳವರ್ಗೀಕರಣ ಮಾಡಿಕೊಳ್ಳೋದ್ರ ಮೂಲಕ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ನಾನು ನಿಮ್ಮವನು ಅಂತ ಹೇಳುವ ಪ್ರಯತ್ನವನ್ನ ಮಾಡಿದರು. ಇವತ್ತು ಆ ಪ್ರಯತ್ನ ನಡಿಬೇಕಾಗಿದೆ. ನಮ್ಮ ಮಧ್ಯೆ ಏನೇನು ಬಿರುಕುಗಳಿದಾವೋ ಆ ಎಲ್ಲ ಬಿರುಕುಗಳನ್ನ ಕಿತ್ತಾಕಿ ಸೇತುವೆಯನ್ನ ಕಟ್ಟುವಂತಹ ಕಾರ್ಯವನ್ನು ಮಾಡಬೇಕು. ಬಸವಣ್ಣವರು ಮಾಡಿದ್ದು ಬೇಲೆಯನ್ನು ನೆಡುವ ಕಾರ್ಯವಲ್ಲ, ಸೇತುವೆಯನ್ನ ಕಟ್ಟುವ ಕಾರ್ಯವನ್ನು. ಹಾಗಾಗಿನೇ ಅವರು ನಮ್ಮ ನಾಡಿನ ಸಾಂಸ್ಕೃತಿಕ ನೇತಾರ. ಸಂಸ್ಕೃತಿ ಅಂತಂದ್ರೆ ಅದರಲ್ಲಿ ಏನಿಲ್ಲ ಅಂತ ನೀವು ಪ್ರಶ್ನೆ ಮಾಡಬಹುದು. ಸಂಸ್ಕೃತಿಯಲ್ಲಿ ಸಮಾಜ ಇದೆ, ಅರ್ಥಶಾಸ್ತ್ರ ಇದೆ, ಮನೋಶಾಸ್ತ್ರ ಇದೆ, ವೈಜ್ಞಾನಿಕತೆ ಇದೆ, ವೈಚಾರಿಕತೆ ಇದೆ, ಎಲ್ಲವೂ ಅಡಕವಾಗಿದೆ. ಆ ಎಲ್ಲವುಗಳನ್ನ ತಮ್ಮಲ್ಲಿ ಮೈಗೂಡಿಸಿಕೊಂಡ ಕಾರಣದಿಂದಾಗಿ ಬಸವಣ್ಣನವರು ಈ ನಾಡಿನ ಸಾಂಸ್ಕೃತಿಕ ನೇತಾರರ. ವಿಷಾದದ ಸಂಗತಿ ಅಂತಂದ್ರೆ ಆ ನೇತಾರರ ಗುಣಗಳನ್ನ ಇವತ್ತು ನಮ್ಮ ನೇತಾರರಾಗ್ಲಿ ಅಥವಾ ಕಾವಿಧಾರಿಗಳಾಗ್ಲಿ ಸಾಮಾನ್ಯ ಜನರಾಗ್ಲಿ ಮೈಗೂಡಿಸಿಕೊಳ್ಳುವಲ್ಲಿ ಸೋಲ್ತಾ ಇದ್ದಾರೆ. ಬರೀ ಬಸವಣ್ಣ, ಬುದ್ಧ, ಗಾಂಧಿ, ಅಂಬೇಡ್ಕರ್ ಅಂತ ಹೇಳಿದ ತಕ್ಷಣ ನಾವು ಆ ವ್ಯಕ್ತಿಗಳ ಗೌರವವನ್ನು ಕೊಟ್ಟ ಹಾಗೆ ಆಗಲ್ಲ. ನಿಜವಾಗ್ಲೂ ನಾವು ಗೌರವವನ್ನು ಕೊಡೋದು ಯಾವಾಗ ಅಂತಂದ್ರೆ ಅವರ ಕೆಲವು ಅಂಶಗಳನ್ನಾದ್ರೂ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಾಗ. ಈಗ ಅಂಬೇಡ್ಕರ್ ಹೇಳಿದ್ರು ಸಂಘಟನೆ ಬೇಕು ಅಂತ. ನಮ್ಮಲ್ಲಿ ಸಂಘಟನೆ ಇಲ್ದಿದ್ರೆ, ಸಹಕಾರ ಇಲ್ಲದೆ ಇದ್ರೆ ನಾವು ಹೇಗೆ ಅಂಬೇಡ್ಕರ್ ವಂಶಜರಾಗ್ತೀವಿ ಅಂತ ನಮಗೆ ನಾವೇ ಪ್ರಶ್ನೆಯನ್ನು ಹಾಕೊಳ್ಳಬೇಕು. ಬಸವಣ್ಣನವರು ಒಳ್ಳೆಯ ಮಾತುಗಳನ್ನು ಆಡ್ರಪ್ಪ, ಆಡಿದಂತೆ ನಡೀರಪ್ಪ, ನಡೆ ನುಡಿಗಳ ಮಧ್ಯೆ ಅಂತರ ಇರಬಾರ್ದು ಅಂತ ಹೇಳಿ. ನಮ್ಮ ಮಾತು ಮತ್ತು ಕೃತಿಯ ಮಧ್ಯೆ ಅಂತ ಇದ್ದ ಅಂತರ ಇದ್ರೆ ನಾವು ಹೇಗೆ ಬಸವಣ್ಣವರ ಸಂತಾನ ಆಗ್ತೇವೆ ಅಂತ ನಮಗೆ ನಾವೇ ಪ್ರಶ್ನೆಯನ್ನು ಹಾಕೊಳ್ಬೇಕಾಗಿದೆ. ಬಸವಣ್ಣವರು ಹೇಳ್ತಾರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದರೆ ಎನ್ನ ನೆತ್ತಿ ನೀನೆತ್ತು ಹೋಗ ಕೂಡಲ ಸಂಗಮ ದೇವ. ದೇವರಿಗೆ ಸವಾಲನ್ನು ಹಾಕ್ತಾ ಇದ್ದಾರೆ, ನೋಡಪ್ಪ, ನಾನು ಭಕ್ತಿಪೂರ್ವಕವಾದಂಥ ಒಳ್ಳೆಯ ಮಾತುಗಳನ್ನೇ ಆಡ್ತೇನೆ, ಆಡೋದಷ್ಟೇ ಅಲ್ಲ ಆಡಿದಂತೆ ನಡೀತೇನೆ. ನನ್ನ ನಡೆ ಮತ್ತು ನುಡಿಯ ನಡುವೆ ಒಂದು ಕುದುರೆ ಕೂದಲಿನಷ್ಟು ವ್ಯತ್ಯಾಸ ಬಂದ್ರೆ ನನ್ನನ್ನು ತುಳಿದು ನೀನು ಎತ್ತು ಹೋಗುವಂತ ಸವಾಲನ್ನು ಹಾಕ್ತಾರೆ. ಈ ಸವಾಲನ್ನು ಹಾಕುವಾಗ ಅವರಿಗೆ ಎಂಥ ಎದೆಗಾರಿಕೆ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಯಾವ ಮನುಷ್ಯನಿಗೆ ಆತ್ಮಬಲ, ಮನೋಬಲ ಜೊತೆಗೆ ನಡೆನುಡಿಯ ಸಾಮರಸ್ಯ ಇರುತ್ತೋ ಅಂಥವ್ರು ಮಾತ್ರ ಈ ಮಾತುಗಳನ್ನು ಆಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವು ಆಡ್ತಾ ಇದ್ದೇವೆ, ಇಲ್ಲ ಅಂತ ಅಲ್ಲ. ಆದರೆ ಇವತ್ತು ಆಡುವ ಮಾತುಗಳು ಕೇವಲ ಕಂಠದಿಂದ ಹೊರಗೆ, ನಾಲಿಗೆಯಿಂದ ಹೊರಗೆ ಬರುವಂಥವು ಹೊರತಾಗಿ ಹೃದಯದ ಆಳದಿಂದ ಮೂಡಿ ಬರುವಂಥವುಗಳಲ್ಲ. ಆದರೆ ಅವರ ಮಾತುಗಳು ಹೃದಯದ ಆಳದಿಂದ ಬಂದಿರತಕ್ಕಂಥವು, ಅಂತಃಕರಣದಿಂದ ಬಂದಿರುವಂಥವು, ಸಮಾಜದಲ್ಲಿರುವಂಥ ಜನರ ನೋವುಗಳನ್ನು ಅರ್ಥ ಮಾಡಿಕೊಂಡಂಥವು. ಆ ನೆಲೆಯಲ್ಲಿ ನಾವು ಇವತ್ತು ನಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ಅಗತ್ಯ ತುಂಬಾ ಇದೆ. ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೇವೆ ಅಂತಂದ್ರೆ, ಇವತ್ತಿನ ರಾಜಕೀಯ ಪಕ್ಕದಲ್ಲಿ ಮಂತ್ರಿಗಳಿದ್ದಾರೆ, ಆದರೂ ಹೇಳಲೇಬೇಕಾಗುತ್ತೆ. ಎಷ್ಟರ ಮಟ್ಟಿಗೆ ಸುಧಾರಣೆ ಆಗಿದೆ. ಒಂದು ಕಾಲದಲ್ಲಿ ಅಂದ್ರೆ ಬೇರೆ ಸರ್ಕಾರ ಇದ್ದಾಗ ಇವರೇ ಹೇಳ್ತಾ ಇದ್ರು ನಲವತ್ತು ಪರ್ಸೆಂಟೇಜ್ ಸರ್ಕಾರ ಅಂತ. ಆದ್ರೆ ಮೊನ್ನೆ ಇವರ ಪಕ್ಷದಲ್ಲೇ ಇರುವಂತವ್ರು ಹೇಳಿದ್ದಾರೆ, ನಮ್ದು ಕರ್ನಾಟಕ ರಾಜ್ಯ ಒಂದನೇ ನಂಬರು ಯಾವ್ದ್ರಲ್ಲಿ, ಭ್ರಷ್ಟಾಚಾರದಲ್ಲಿ ಅಂತ ಹೇಳಿದ್ದಾರೆ. ಅಂದ್ರೆ ಏನಾಗ್ತಾ ಇದೆ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕು. ಭ್ರಷ್ಟತೆ ತುಂಬಾ ವಿಶಾಲವಾಗಿ ತನ್ನ ಬೇರುಗಳನ್ನ ಬಿಡ್ತಾ ಇದೆ. ಇದಕ್ಕೆ ಕಾರಣ ಯಾರು? ಬರೀ ರಾಜಕಾರಣಿಗಳನ್ನ ನಾವು ದೂರಿ ಅಗತ್ಯ ಇಲ್ಲ. ನಾವು ಏನ್ ಮತದಾರರಿದ್ದೇವಲ್ಲ, ನಾವು ಸುಧಾರಣೆ ಆಗ್ಬೇಕು. ಮತದಾರರಲ್ಲಿ ಬದಲಾವಣೆ ಆಗದೆ ಇದ್ದರೆ ನೇತಾರ ಹೇಗೆ ಬದಲಾವಣೆ ಆಗ್ತದೆ? ನಾವು ಪ್ರಾಮಾಣಿಕರಾಗಿ, ನೀತಿವಂತರಾಗಿ, ಸತ್ಯವಂತರಾಗಿ ಯೋಗ್ಯರನ್ನ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಆಯ್ಕೆ ಮಾಡಿದ್ರೆ ಅವರನ್ನು ಹಿಡಿದು ಕೇಳುವಂತ ನೈತಿಕತೆ ನಮಗೆ ಬರ್ತಾ ಇತ್ತು. ಆದ್ರೆ ನಾವು ಏನೆಲ್ಲ ಅವಕಾಶಗಳು ಕೊಡ್ರಿ ಅಂತ ಹೇಳಿ ಕೈ ಒಡ್ಡಿ ಭಿಕ್ಷುಕರಾಗಿ ಬೇಡಿ ಕೊನೆಗೆ ಅವ್ರ ಮೇಲೆ ನಾವು ಎಂದೂ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ. ಬಸವಣ್ಣವರು ಕೂಡ ಪ್ರಧಾನಮಂತ್ರಿ ಆಗಿದ್ದರು ಬಿಜ್ಜಳನ ರಾಜ್ಯದಲ್ಲಿ. ಆದ್ರೆ ಅವರ ಪ್ರತಿಜ್ಞೆ ಏನು ಅನ್ನೋದನ್ನು ನೀವು ಗಮನಿಸಬೇಕು. ವಸ್ತ್ರದೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಹಿಂದಿಂಗೆ ನಾಳಿಂಗೆ ಬೇಕೆಂಬನಾದಡೆ ತಲೆದಂಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಸವಣ್ಣವ್ರದ್ದು ಸಂಗ್ರಹ ಪ್ರವೃತ್ತಿ ಆಗಿರಲಿಲ್ಲ, ಕೂಡಿಡುವಂತ ಪದ್ಧತಿ ಅವರಲ್ಲಿ ಇರಲಿಲ್ಲ. ನಾನು ನನ್ನ ಬಟ್ಟೆಯಲ್ಲಿ ಅಥವಾ ಬಂಗಾರದಲ್ಲಿ ಸ್ವಲ್ಪ ಆದ್ರೂ ಕೂಡಿಟ್ಟೆ ಅಂತಂದ್ರೆ ನನ್ನ ತಲೆದಂಡವನ್ನ ನೀನು ಪಡ್ಕೋ ಅಂತ ಹೇಳ್ತಾರೆ. ಆ ನೈತಿಕತೆ ಇವತ್ತು ನಮ್ಮ ರಾಜಕಾರಣಿಗಳಿಗೆ ಎಷ್ಟು ಜನರಿಗಿದೆ. ಯಾಕೆ ಈ ಮಾತನ್ನು ಹೇಳ್ತೇವೆ ಅಂತಂದ್ರೆ, ಇತ್ತೀಚೆಗೆ ಪ್ರಜಾವಾಣಿಯಲ್ಲಿ ಬಂದಿದ್ದು ನೀವು ಅನೇಕರು ನೋಡಿರ್ಬೇಕು. ಇಡೀ ನಮ್ಮ ವಿಶ್ವದ ರಾಜಕೀಯ ನೇತಾರರಲ್ಲಿ ಕರ್ನಾಟಕದವರೇ ಮೂರು ಜನ ಅತ್ಯಂತ ಹೆಚ್ಚು ಶ್ರೀಮಂತರಿದ್ದಾರೆ. ಮತ್ತೆ ಹೆಚ್ಚು ಶ್ರೀಮಂತರಾದರೂ ಹೇಗೆ, ಎಲ್ಲಿಂದ ಬಂತಿದು? ಯಾರು ನಾವು ಪ್ರಶ್ನೆ ಮಾಡಿದ್ರೆ ಅಯೋಗ್ಯರಾಗ್ತಾ ಇದ್ದಾರೆ. ನಾಳೆ ನಮ್ಗೆ ಏನಾದ್ರೂ ಕೆಲಸ ಕಾರ್ಯಗಳನ್ನ ಮಂತ್ರಿಗಳ ಹತ್ರ ಹೋಗಿ ಕೇಳಕ್ ಹೋದ್ರೆ, ಮೊನ್ನೆ ಇಂಥದ್ದು ಮಾತಾಡಿದೀಯಪ್ಪ, ನಿನ್ಗೆ ಯಾಕೆ ಕೊಡೋಣ ಅಂತ ಹೇಳ್ತಾರೆ. ಆದ್ರೆ ಮತದಾರರೆಲ್ಲರೂ ಪ್ರಾಮಾಣಿಕರಾಗಿದ್ರೆ ಅವರ ಪತ್ತನ್ನ ಹಿಡಿದು ನಾವು ನಮ್ಮ ಕೆಲಸವನ್ನ ಮಾಡಿಸ್ಕೊಳ್ಬೋದು. ಈ ನೆಲೆಯಲ್ಲಿ ಈ ಹೋರಾಟ ಅಂತಂದ್ರೆ ಕೇವಲ ಒಮ್ಮುಖವಾಗಿರುವಂಥದ್ದಲ್ಲ, ಎಲ್ಲರೂ ಕೂಡ ಬದಲಾವಣೆ ಆಗ್ಬೇಕಾಗಿದೆ. ಮತದಾರ, ನೇತಾರ ಇವರೆಲ್ಲರೂ ಬದಲಾವಣೆ ಆದಾಗ ಮಾತ್ರ ಬಸವಣ್ಣನನ್ನ ನಾವು ಸಾಂಸ್ಕೃತಿಕ ನೇತಾರ ಅಂತ ಒಪ್ಕೊಂಡಿದ್ದು ಅರ್ಥಪೂರ್ಣವಾಗುತ್ತೆ. ಇಲ್ಲ ಅಂತಂದ್ರೆ ಅದು ಕೇವಲ ಒಂದು ಕೃತಿಯಾಗಿಯೋ ಅಥವಾ ಶಾಸನವಾಗಿಯೋ ಉಳಿಯುತ್ತೆ ಹೊರತಾಗಿ ಬಸವಣ್ಣನವರನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೋದು. ಈ ಎಲ್ಲ ಮಾತುಗಳನ್ನ ಹೇಳುವ ಉದ್ದೇಶ ಏನು? ಇಲ್ಲಿ ಅನೇಕ ಜನ ಯುವಕರಿದ್ದೀರಿ, ಯುವತಿಯರಿದ್ದೀರಿ, ಹಿರಿಯರಿದ್ದೀರಿ, ಕಿರಿಯರಿದ್ದೀರಿ. ನೀವೆಲ್ಲ ಕನಸುಗಳನ್ನ ಕಾಣ್ತಾ ಇದ್ದೀರಿ. ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೇವೆ, ಮನುಷ್ಯ ಕನಸನ್ನ ಕಾಣೋದಲ್ಲ, ಕಟ್ಟಬೇಕು ಅಂತ. ಕಾಣೋದು ಯಾವಾಗ ಅಂತಂದ್ರೆ ನಿದ್ರೆಯಲ್ಲಿ. ಎಷ್ಟೋ ಕನಸುಗಳನ್ನ ಕಾಣ್ತೇವೆ, ಆದ್ರೆ ಹಾಗೆ ಮರ್ತು ಬಿಡ್ತೇವೆ. ಆದ್ರೆ ಎಚ್ಚರವಿದ್ದಾಗ ಯಾವ ವ್ಯಕ್ತಿ ಕನಸುಗಳನ್ನ ಕಟ್ತಾ ಹೋಗ್ತಾನೋ ಅವನು ಅವುಗಳನ್ನು ನನಸು ಮಾಡ್ತಾ ಹೋಗ್ತಾನೆ. ಬಸವಣ್ಣ ಆಗ್ಲಿ, ಮತ್ತಿತರ ಶರಣರಾಗ್ಲಿ ಕನಸುಗಳನ್ನ ಕಟ್ಟಿದಂಥವ್ರು. ಕಟ್ಟಿದ ಕನಸುಗಳನ್ನ ತಮ್ಮ ಅವಧಿಯಲ್ಲೇ ನನಸು ಮಾಡಿಕೊಂಡ್ರು. ಕೇವಲ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಅವಧಿಯಲ್ಲಿ ಮೂವತ್ತ್ ಮೂರು ಜನ ಶರಣೆಯರು ವಚನಗಳನ್ನು ರಚನೆ ಮಾಡ್ತಾರೆ ಅಂತಂದ್ರೆ ಸಾಮಾನ್ಯದ ಕೆಲಸವಾಯಿತು. ಇದು ಬಸವಣ್ಣನವಂತ ನಾಯಕರಿಂದ ಸಾಧ್ಯ ಆಗದೆ ಹೊರತು ಬೇರೆಯವರಿಂದ ಆಗುವಂತ ಕ್ರಿಯೆ ಅಲ್ಲ. ವಿಷಾದದ ಸಂಗತಿ ಅಂತಂದ್ರೆ ಬಸವಣ್ಣನವರ ಮುಖಕ್ಕೆ ಮಸಿ ಬಳಿಯುವಂತಹ ಕಾರ್ಯವನ್ನು ಕೂಡ ಅನೇಕ ಪ್ರಜ್ಞಾವಂತರು ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ. ಅವರೆಲ್ಲ ಒಂದು ಆಲೋಚನೆ ಮಾಡಬೇಕು, ನೀವು ಅವ್ರ ಮುಖಕ್ಕೆ ಮಸಿ ಮಸಿ ಬಳಿಬೇಕು ಅಂತ ಹೊರಟಾಗ ಮೊದಲು ನಿಮ್ಮ ಕೈಗೆ ಮಸಿ ಆಗುತ್ತೆ. ನಿಮ್ಮ ಕೈ ಮಸಿ ಆದಾಗ ಅವ್ರ ಕೈ ಅವ್ರ ಮುಖಕ್ಕೆ ಮಸಿ ಬಳಿಬೋದು. ಆದ್ರೆ ಅದು ನಿಮ್ಮನ್ನೇ ಅವಹೇಳನ ಮಾಡಿದಂತೆ, ನಿಮ್ಮನ್ನೇ ನೀವು ಅತ್ಯಂತ ತಳವರ್ಗಕ್ಕೆ ತಳ್ಳಿದ ಹಾಗೆ. ಹಾಗಾಗಿ ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತೇವೆ, ಆಕಾಶಕ್ಕೆ ಉಗುಳ್ಲಿಕ್ಕೆ ಹೋದ್ರೆ ಆಕಾಶಕ್ಕೆ ಏನೂ ಆಗೋದಿಲ್ಲ, ಅದು ನಿಮ್ಮ ಮುಖದ ಮೇಲೆ ಬೀಳುತ್ತೆ ಅಂತ. ಹಾಗೆ ಎಷ್ಟೋ ಜನ ಇವತ್ತು ಬಸವಣ್ಣನವರ ಬಗ್ಗೆ, ಶರಣರ ಬಗ್ಗೆ, ಅನುಭವ ಮಂಟಪದ ಬಗ್ಗೆ ಅಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇದ್ದಾರನ್ನು ನೀವು ಗಮನಿಸಿದ್ದೀರಿ. ಇತ್ತೀಚೆಗೆ ತಾನೇ ವೀಣಾ ಬನ್ನಂಜೆ ಅನ್ನುವಂಥ ಒಬ್ಬ ಪ್ರಾಜ್ಞೆ ಅನುಭವ ಮಂಟಪ ಇರಲೇ ಇಲ್ಲ ಅಂತ ಹೇಳಿ, ವಚನಗಳು ವೇದ ಉಪನಿಷತ್ತುಗಳಿಂದ ಬಂದಂಥವುಗಳು, ಹೀಗೆ ಇನ್ನು ಏನೇನೋ ಆ ತಾಯಿ ತಲೆ ಹರಟೆ ಬಾರ್ದು. ಯಾಕೆ ಇವೆಲ್ಲ ನಡೀತಾ ಇದಾವ ಅಂತಂದ್ರೆ ನಾವೆಲ್ಲರೂ ಪ್ರಜ್ಞಾವಂತರಾಗದೇ ಇರೋದ್ರಿಂದ ಇತಿಹಾಸಕ್ಕೆ ಮಸಿ ಬಳಿಯುವಂತ ಕಾರ್ಯವನ್ನು ಇವತ್ತಿಗೂ ಕೂಡ ಬಹಳ ಜನ ಮಾಡ್ತಾರೆ. ಅಷ್ಟೇ ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಒಂದು ಕೃತಿ ಬಂತು, ವಚನ ದರ್ಶನ ಅಂತ ಹೇಳಿ. ಅದು ವಚನ ದರ್ಶನ ಅಲ್ಲ, ವಚನಕ್ಕೆ ಅವಹೇಳನ ಮಾಡುವಂತ ಕೃತಿ. ಇಂಥ ಅನೇಕ ಅವಾಂತರಗಳು ಹನ್ನೆರಡನೇ ಶತಮಾನದಿಂದ ಇವತ್ತಿನವರೆಗೂ ನಡ್ಕೊಂಡೇ ಬಂದಿದೆ. ಯಾಕೆ ಅಂತಂದ್ರೆ ಒಂದು ಕಡೆ ವೈದಿಕ ಪರಂಪರೆ, ಪಟ್ಟಭದ್ರ ಹಿತಾಸಕ್ತರು, ಬಂಡವಾಳಶಾಹಿಗಳು, ಇವರೆಲ್ಲರೂ ಸಹಜವಾಗಿ ಒಂದ್ ಕಡೆ ಸೇರ್ಕೊಂಡ್ಬಿಡ್ತಾರೆ. ಯಾರು ವಿಚಾರವಂತರಾಗ್ತಿರೋ, ಯಾರು ಬಂಡಾಯ ಪ್ರಜ್ಞೆಯನ್ನು ಮೈಗೂಡಿಸ್ಕೊಳ್ತಿರೋ, ಯಾರು ಸಮಾಜದಲ್ಲಿರುವಂತಹ ಅನ್ಯಾಯಗಳನ್ನು ಹೊರಗೆ ಹಾಕುವಂತ ಪ್ರಯತ್ನ ಮಾಡ್ತಿರೋ ಅವರ ತಲೆ ಮೇಲೆ ತಟ್ಟಿ ಮಲಗಿಸ್ಬೇಕು ಅನ್ನುವಂಥದ್ದು ಅವರ ಆಲೋಚನೆ. ಇಂಥ ಸಂದರ್ಭದಲ್ಲಿ ನಾವು ಇನ್ನಷ್ಟು ಜಾಗೃತರಾಗಬೇಕಾಗಿದೆ, ನಮ್ಮ ಸಂಘಟನೆಯನ್ನು ಗಟ್ಟಿಗೊಳಿಸ್ಕೊಳ್ಬೇಕಾಗಿದೆ. ಆ ಸಂಘಟನೆಯನ್ನು ಗಟ್ಟಿಗೊಳಿಸಿಕೊಳ್ಳುವಲ್ಲಿ ಸ್ವಲ್ಪ ನಮ್ಮ ಪರಂಪರೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಬಸವಣ್ಣ ಹೇಗೆ ನಡ್ಕೊಂಡ್ರು, ಬುದ್ಧ ಹೇಗೆ ನಡ್ಕೊಂಡ್ರು, ಅಂಬೇಡ್ಕರ್ ಹೇಗೆ ನಡ್ಕೊಂಡ್ರು, ಈ ಎಲ್ಲ ಇತಿಹಾಸದ ಅರಿವು ನಮಗಿಲ್ಲದೆ ಇದ್ರೆ ಮತ್ತೆ ನಾವು ಬಹಳ ಪೂರ್ವದ ಕಾಲಕ್ಕೆ ಹೋಗ್ತೇವೆ. ಹಾಗೆ ಹೋಗೋದು ಬೇಡ ಅನ್ನೋ ಹಿನ್ನೆಲೆಯಲ್ಲೇ ಈ ರೀತಿಯ ಸಂಘಟನೆಗಳು ಮತ್ತೆ ಮತ್ತೆ ಸಮಾಜವನ್ನ, ಜನರನ್ನ ಜಾಗೃತಗೊಳಿಸುವಂತ ಕಾರ್ಯವನ್ನ ಮಾಡ್ತಾ ಬಂದಿದೆ. ಆ ಜಾಗೃತಿ ಕೇವಲ ಒಂದು ದಿನಕ್ಕೆ ಆಗುವಂಥದ್ದಲ್ಲ.
ಮತ್ತೆ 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 ನಾವು ಅದರಲ್ಲಿ ಮುಂದುವರಿಬೇಕು. ಈ ಮಾತುಗಳನ್ನ ಸಾಂಕೇತಿಕವಾಗಿ ಹೇಳ್ತಾ, ಈಗ ತಾನೇ ನಾವು ಸಚಿವರನ್ನು ಕೇಳ್ತಾ ಇದ್ವಿ, ತುಂಬಾ ಆರೋಗ್ಯವಾಗಿದ್ದ ಹಾಗೆ ಕಾಣ್ತಾ ಇದ್ದೀರಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಸ್ವಾಮೀಜಿ ನಿತ್ಯ ಧ್ಯಾನ ಮಾಡ್ತೇನೆ, ಯೋಗ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ, ಅನೇಕ ರೀತಿಯ ಒತ್ತಡಗಳು ನಮ್ಮ ಮೇಲೆ ಇರ್ತವೆ, ಆ ಒತ್ತಡಗಳನ್ನು ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಇಂಥದ್ದೆಲ್ಲ ಅನಿವಾರ್ಯ ಅಂತ ಹೇಳಿ. ಬಹುಶಃ ಒತ್ತಡಗಳು ಇಲ್ಲದೆ ಇರುವಂತಹ ವ್ಯಕ್ತಿ ಇವತ್ತು ಸಮಾಜದಲ್ಲಿ ಯಾರೂ ಇಲ್ಲ. ಹಾಗಾಗಿ ನಾವು ಕೂಡ ಆ ಧ್ಯಾನ, ಮೌನ, ಪ್ರಾರ್ಥನೆ ಇವುಗಳ ಜೊತೆಗೆ ಬಹಳ ಮುಖ್ಯವಾದದ್ದು ಅಂತರಂಗ ಶುದ್ಧಿ. ಬಸವಣ್ಣವ್ರು ಹೇಳ್ತಾರೆ, ಭಗವಂತನನ್ನು ಒಲಿಸ್ಲಿಕ್ಕೆ ನೀನು ಯಾವುದೋ ಗುಡಿಗೆ ಹೋಗ್ಬೇಕಾಗಿಲ್ಲ, ಎಡೆ ಹಿಡಿಬೇಕಾಗಿಲ್ಲ, ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಮುಳುಗ್ಬೇಕಾಗಿಲ್ಲ. ಆದ್ರೆ ಇವತ್ತೇನಾಗ್ತಾ ಇದೆ, ಏನೇನೋ ಭ್ರಮೆಗಳನ್ನ ಹಚ್ಚಿ ಆ ಮೇಳ ಈ ಮೇಳ ಅಂತ ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಬಸವಣ್ಣವರು ಆ ಕಾಲದಲ್ಲೇ ಹೇಳಿದ್ರು, ಕಳಬೇಡ, ಕೊಲಬೇಡ, ಖುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹರಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. ಆ ಕೊನೆಯ ಸಾಲನ್ನ ನೀವು ಗಮನಿಸಬೇಕು. ಯಾವುದಪ್ಪ ದೇವರನ್ನು ಒಲಿಸುವಂತ ದಾರಿ? ಬಹುಶಃ ಈ ಪುರೋಹಿತನ ಕೇಳಿಬಿಟ್ರೆ ಅಥವಾ ಕೆಲವು ಕಾವಿಧಾರಿಗಳನ್ನ ಕೇಳಿದ್ರೆ, ನೀವು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬನ್ನಿ, ಇಂಥ ದೇವಸ್ಥಾನದಲ್ಲಿ ಧ್ಯಾನ ಮಾಡ್ರಿ, ಆದ್ರಿಂದ ಭಗವಂತ ನಿಮಗೆ ಸಾಕ್ಷಾತ್ಕಾರವನ್ನು ನೀಡ್ತಾನೆ. ಆದ್ರೆ ಬಸವಣ್ಣವರ ಈ ವಚನದಲ್ಲಿ ಸ್ನಾನ, ಧ್ಯಾನ ಯಾವ ವಿಚಾರಗಳು ಇಲ್ಲ. ಬದಲಾಗಿ ಅವ್ರು ಹೇಳುವಂಥದ್ದೇನು, ಏಳು ರೀತಿಯ ಶೀಲಗಳು, ಸಪ್ತ ಶೀಲ ಅಂತ ನಾವು ಕರೀತಾರೆ. ಕಳ್ತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ನಿಮ್ಮನ್ನೇ ನೀವು ಇಂದ್ರ ಚಂದ್ರ ಅಂತ ಹೊಗಳಿಕೊಳ್ಬಾರ್ದು, ಇನ್ನೊಬ್ಬರನ್ನ ತೆಗಳಬಾರ್ದು, ಬೇರೆಯವರ ಜೊತೆಗೆ ಮುನಿಸ್ಕೊಳ್ಬಾರ್ದು. ಇಂಥ ತತ್ವಗಳನ್ನ ಮೈಗೂಡಿಸ್ಕೊಂಡ್ಬಿಟ್ರೆ ನಮ್ಮ ಅಂತರಂಗದ ಶುದ್ಧಿ ಆಗುತ್ತೆ, ಬಹಿರಂಗ ಶುದ್ಧಿ ಆಗುತ್ತೆ, ಭಗವಂತ ತಾನಾಗಿನೇ ನಮ್ಮ ಹತ್ರ ಬರ್ತಾನೆ. ಮತ್ತೆ ಇಂಥ ದಾರಿಯನ್ನ ಬಿಟ್ಟು ಮತ್ತೆ ನಾವು ಗುಡಿ ಕಟ್ಟೋ ಸಂಸ್ಕೃತಿಗೆ ಹೋದ್ರೆ, ನೀರಿನಲ್ಲಿ ಮುಳುಗೋ ಸಂಸ್ಕೃತಿಯನ್ನ ಇನ್ನೊಂದಿಷ್ಟು ಮುಂದುವರಿಸಿದ್ರೆ ಈ ದೇಶ ಇನ್ನೂ ಅಜ್ಞಾನದ ಕೂಪದಲ್ಲಿ ಮುಳುಗಿ ಹೋಗುತ್ತೆ. ಆ ಅಜ್ಞಾನದ ಕೂಪದಿಂದ ಜನರನ್ನ ಹೊರತರಬೇಕು ಅಂತಾನೆ ಬಸವಣ್ಣವರು ಮಾಡಿದಂಥ ಕಾರ್ಯ. ಅವರು ಆ ಸಂದರ್ಭದಲ್ಲೇ ಹೇಳಿದರು, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರಣ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಅಂತ ಹೇಳ್ತಾರೆ. ಏನಪ್ಪ ಈ ಜನ ಎಲ್ಲೆಲ್ಲಿ ನೀರು ಕಾಣುತ್ತೋ ಅಲ್ಲಿ ಮುಳುಗ್ತಾರೆ, ಯಾಕೆ ಅಂತಂದ್ರೆ ಅದು ಪವಿತ್ರ ಅಂತ. ಆದ್ರೆ ಒಂದು ಒಂದಲ್ಲ ಒಂದು ದಿನ ನೀರು ಬತ್ ಹೋಗ್ತದೆ, ಬತ್ ಹೋಗುವಂತ ನೀರು ಪವಿತ್ರನ?
ಅಥವಾ ಒಣಗುವ ಮರ ಸುತ್ತ ಹರಿತಾರಲ್ಲ ಬಹಳ ಜನ, ಒಣಗುವ ಮರ ಅದು ನಿಮಗೇನಾದ್ರೂ ವರ ಕೊಡುತ್ತಾ? ಹೀಗೆ ಕೇಳುವ ಮೂಲಕ ಜನರ ವಿಚಾರ ಶಕ್ತಿಯನ್ನ ಎತ್ತರಿಸುವಂತ ಕಾರ್ಯವನ್ನ ಮಾಡಿ. ಇವತ್ತಿಗೂ ಕೂಡ ಅದು ದಲಿತರ ಮನೆಯಲ್ಲೂ ನಡೀತಾ ಇದೆ, ಜಂಗಮರ ಮನೆಯಲ್ಲೂ ನಡೀತಾ ಇದೆ, ರಾಜಕಾರಣಿಗಳಲ್ಲಂತೂ ಇನ್ನೂ ಜಾಸ್ತಿ ಆಗ್ತಾ ಇದೆ. ಯಾವುದು ಅಂದ್ರೆ ಹೋಮ ಹವನ ಮಾಡೋದು. ಏನಾದ್ರೂ ಅವ್ರು ಒಂದು ಒಳ್ಳೆ ಕಾರ್ಯಕ್ಕೆ ಈ ಮಂತ್ರಿ ಸ್ಥಾನ ಸಿಗುತ್ತೋ ಅದಕ್ಕೊಂದು ಹೋಮ ಮಾಡ್ಸೋದು, ಮನೆ ಕಟ್ಸಿದ್ರು ಅದಕ್ಕೊಂದು ಹೋಮ ಮಾಡ್ಸೋದು. ಇಂಥ ಹೋಮವನ್ನೇ ಬಸವಣ್ಣವ್ರು ನಿರಾಕರಣೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಕಿಚ್ಚು ದೈವವೆಂದು ಹವಿಯ ಮಿಕ್ಕುವ ಹಾರುವನ ಮನೆಯಲ್ಲಿ ಕಿಚ್ಚೆದ್ದು ಸುಡುವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಗೊಬ್ಬಿಟ್ಟೆಲ್ಲರ ಕರೆವರಯ್ಯ ವಂದನೆಯ ಮರೆದು ನಿಂದಿಸುತ್ತಿರ್ಪರೋ ಕೂಡಲ ಸಂಗಮ ದೇವ. ಒಂದು ನಾಟಕೀಯ ಸನ್ನಿವೇಶವನ್ನ ಈ ವಚನದಲ್ಲಿ ನಾವು ಕಾಣ್ತೀವಿ. ಅವ್ರು ಹೇಳ್ತಾರೆ, ಈಗ ನೀವು ಯಾವುದೋ ಒಂದು ಮನೆಯಲ್ಲಿ ಹೋಮ ಮಾಡಿಸ್ತಾ ಇದ್ದೀರಿ, ಆ ಪುರೋಹಿತರು ಬಂದು ಒಂದು ಅಗ್ನಿಕುಂಡವನ್ನು ತಯಾರು ಮಾಡಿ ನಿಮ್ಮನ್ನು ಸುತ್ತ ಕೂರಿಸ್ಕೊಂಡು ಅದಕ್ಕೆ ವಿವಿಧ ರೀತಿಯ ಚಕ್ಕೆಗಳು, ತುಪ್ಪ, ಎಣ್ಣೆ, ದವಸ ಧಾನ್ಯ, ಜೊತೆಗೆ ಪೀತಾಂಬರ ಇವುಗಳನ್ನೆಲ್ಲ ಹಾಕಿ ಸುಡಿಸ್ತಾರೆ. ಯಾಕೆ ಅಂದ್ರೆ ಅಗ್ನಿದೇವ ತೃಪ್ತ ಆದ ಅಂತಂದ್ರೆ ನಿಮ್ಗೆ ಒಳ್ಳೇದಾಗತ್ತೆ. ಪಾಪ ನಮ್ಮ ಜನ ಇವರೆಲ್ಲ ಹೇಳ್ತಾರೆ ಅಂತ ಕೇಳಿ ಅದರಂತೆಯೇ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಒಬ್ಬ ಹುಡುಗ ಓಡಿ ಬರ್ತಾನಂತ. ಓಡಿ ಬಂದವನು, ಪುರೋಹಿತರೆ ಪುರೋಹಿತರೆ, ನಿಮ್ಮ ಮನೆ ಮೇಲೆ ಬೆಂಕಿ ಬಿದ್ದಿದೆ. ಪುರೋಹಿತರಿಗೆ ಎಷ್ಟು ಖುಷಿ ಆಗ್ಬೇಕು, ನಾನಿಲ್ಲಿ ಮಂತ್ರ ಹೇಳಿ ಅದಕ್ಕೆ ಹವಿಸನ್ನು ಹಾಕಿಸ್ತಾ ಇರೋದ್ರಿಂದ ಅಗ್ನಿದೇವ ತೃಪ್ತನಾಗಿ ನಮ್ಮ ಮನೆಯ ಮೇಲೆ ಪ್ರತ್ಯಕ್ಷ ಆದ್ನಲ್ಲ ಅಂತ ಹೇಳಿ ಖುಷಿ ಆಗ್ಬೇಕಾಯ್ತು. ಆದ್ರೆ ಆ ಪುರೋಹಿತ ಖುಷಿ ಪುರೋಹಿತ ಖುಷಿ ಪಡ್ತಾನೇನು, ಅಯ್ಯೋ ಈ ಹಾಳಾದ ಬೆಂಕಿ ನಮ್ಮನಿಗೆ ಬೀಳ್ಬೇಕಾಗಿತ್ತ ಅಂತ. ಅದುವರೆಗೂ ಮಂತ್ರ ಹೇಳಿ ಇವನು ಹೊಗಳಿದ್ದು, ಈಗ ಹಾಳಾದ ಬೆಂಕಿ ನಮ್ಮನಿಗೆ ಬೀಳ್ಬೇಕಾಗಿತ್ತ. ಅಲ್ಲಿಂದ ಓಡೋಗ್ತಾನಂತ ಅವನು. ಓಡಿ ಹೋಗಿ ಮಾಡ್ಸೋದೇನು, ಬೀದಿಯ ಧೂಳು ಬಚ್ಚಲ ನೀರು, ಅದನ್ನು ತಾನು ಮಾಡೋಲ್ಲ, ನಮ್ಮಂಥವ್ರಿಂದ ಉಗ್ಗಿಸ್ತಾನಂತ. ಮತ್ತಿಂಥ ಜನರಿಂದ ನಮ್ಮ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಇದನ್ನು ಬಹಳ ಆಳವಾಗಿ ನೀವು ಚಿಂತನೆ ಮಾಡಬೇಕು.
ಚಿಂತನೆ ಮಾಡಲೇ ಇಲ್ಲ ಅಂತಂದ್ರೆ ಮತ್ತು ಅವ್ರು ಅವರೇ ಆಗಿರ್ತಾರೆ, ನೀವು ನೀವೇ ಆಗಿರ್ತೀರಿ. ಮತ್ತಷ್ಟು ನಿಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾರೆ. ನಾವು ಗುಲಾಮಗಿರಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋಲ್ಲ. ಈ ನೆಲೆಯಲ್ಲೇನೆ ಇವತ್ತು ಕರ್ನಾಟಕ ಸರ್ಕಾರ, ಬಹುಶಃ ಈ ಹಿಂದೆ ಅನೇಕ ಜನ ಮುಖ್ಯಮಂತ್ರಿಗಳು ಬಂದಿದ್ರು, ಲಿಂಗಾಯತ ಮುಖ್ಯಮಂತ್ರಿಗಳು ಕೂಡ ಇದ್ರು, ಯಾರು ಕೂಡ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ನಿರ್ಣಯ ಮಾಡಲಿಲ್ಲ. ಆದರೆ ಸಿದ್ದರಾಮಯ್ಯನವರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ರು. ಹಾಗಾಗಿ ನಾವು ಅನೇಕ ಸಂದರ್ಭಗಳಲ್ಲಿ ಸಿದ್ದರಾಮಯ್ಯನವರನ್ನ ಗೌರವಿಸ್ತೀವಿ. ಅಷ್ಟೇ ಅಲ್ಲ, ಎಲ್ಲ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಹಾಕಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ರು. ಅದು ಕೂಡ ಮೆಚ್ಚಬೇಕಾದಂಥ ಕಾರ್ಯ. ಆದರೆ ಇವತ್ತು ಆ ಬಸವಣ್ಣನವರ ತತ್ವಗಳನ್ನ ನಮ್ಮದನ್ನು ನಮ್ಮ ರಾಜಕಾರಣಿಗಳು ಆಚರಣೆಯಲ್ಲಿ ತರಬೇಕು. ಆಗ ಆರಂಭದಲ್ಲಿ ನಾವು ಹೇಳೋದಲ್ಲ, ಹೊನ್ನಿನೊಳಗೊಂದು ಒಳೆಯ, ವಸ್ತ್ರದೊಳಗೊಂದು ಎಳೆಯ, ಹಿಂದಿಂಗೆ ನಾವಿಂಗೆ ಬೇಕೆಂದಿನಾದರೆ, ಈ ಒಂದು ತತ್ವವನ್ನು ನಮ್ಮ ರಾಜಕೀಯ ನೇತಾರರು ಪರಿಪಾಲನೆ ಮಾಡಿಬಿಟ್ರೆ ಬಹುಶಃ ಬಸವಣ್ಣನ ಹೆಸರನ್ನ ನೀವು ಇಟ್ಟಿದ್ದು ಸಾರ್ಥಕ ಆಗುತ್ತೆ. ಎಷ್ಟು ಕೋಟಿ ಕೋಟಿ ಲೂಟಿ ನಡೀತಾ ಇದೆ ಸಮಾಜದಲ್ಲಿ, ಆಗ್ಬೇಕಾದಂಥ ಕೆಲಸ ಕಾರ್ಯಗಳೆಲ್ಲ ಸ್ಥಗಿತವಾಗ್ತಾ ಇದೆ, ಭ್ರಷ್ಟಾಚಾರ ಮಿತಿ ಮೀರಿದೆ. ಹನ್ನೆರಡನೇ ಶತಮಾನದಲ್ಲಿ ಸತ್ಯಕ್ಕ ಅಂತ ಒಬ್ಬ ಶರಣೆ ಬರ್ತಾಳೆ. ಆ ತಾಯಿಯ ಕೆಲಸ ಬೀದಿಯ ಕಸವನ್ನು ಗುಡಿಸುವಂಥದ್ದು. ಆ ಬೀದಿಯ ಕಸವನ್ನು ಗುಡಿಸುವಂತ ತಾಯಿ ಹೇಳ್ತಾಳೆ, ಲಂಚ ವಂಚನೆಗೆ ಕೈಯಾನ ಬಾರದ ಭಾಷೆ ಅಂತ ಹೇಳ್ತಾಳೆ. ನಾನು ಲಂಚಕ್ಕೆ ಕೈ ಒಡ್ಡೋದಿಲ್ಲ ಅಂತ ಹೇಳ್ತಾಳೆ. ನಾನು ಕಸ ಹೊಡೆಯುವಾಗ ಎಲ್ಲಾದ್ರೂ ಹೊನ್ನು ವಸ್ತ್ರ ಮತ್ತೇನಾದ್ರೂ ಬಿದ್ದಿದ್ರೆ ಅದನ್ನ ಕೈಯಿಂದ ಮುಟ್ಟೋದಿಲ್ಲ, ಅದು ಒಂದು ಕಸ ಅಂತ ಹೇಳಿ ಗುಡಿಸಿ ಹಾಕಿಬಿಡ್ತೇನೆ. ಇಂಥ ಒಂದು ಶಕ್ತಿ ನಮ್ಮ ರಾಜಕೀಯ ನೇತಾರರಲ್ಲಿ, ಅಧಿಕಾರಿಗಳಲ್ಲಿ, ಮಠಾಧಿಪತಿಗಳಲ್ಲಿ ಬಂದ್ರೆ ಎಂಥ ಸುಂದರವಾದಂಥ ಕಲ್ಯಾಣ ನಾಡನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಈ ಒಂದು ವೇದಿಕೆ ನಿಮ್ಮೆಲ್ಲರನ್ನು ಚಿಂತನೆಗೆ ತೊಡಗಿಸಲಿ ಅಂತ ಹಾರೈಸಿ, ಮತ್ತೆ ಸಂಜೆಯನ್ನು ನಮ್ಮ ಕಾರ್ಯಕ್ರಮ ಹಾಕಿದ್ದಾರೆ. ಆದರೆ ನಮ್ಮಲ್ಲಿ ಸಾಣೆಹಳ್ಳಿಯಲ್ಲಿ ಮಕ್ಕಳ ರಂಗ ತರಬೇತಿ ಶಿಬಿರ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ನಾಳೆ ಅದರ ಉದ್ಘಾಟನೆ ಇರೋದ್ರಿಂದ ನಾವು ಈ ಕಾರ್ಯಕ್ರಮ ಮುಗಿದ ಮೇಲೆ ಹೊರಡ್ತೇವೆ, ಅಂದ್ರೆ ಪೂರ್ತಿ ಇರ್ತೇವೆ ಈ ಕಾರ್ಯಕ್ರಮದಲ್ಲಿ. ನಂತರ ಸಂಜೆ ಕಾರ್ಯಕ್ರಮದಲ್ಲಿ ನಾವಿರೋದಿಲ್ಲ. ನಮಗೆ ಸಂಸ್ಕೃತಿ ಅಂದ್ರೆ ತುಂಬಾ ಇಷ್ಟ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂತಂದ್ರೆ ಅದಕ್ಕೆ ತನ್ನದೇ ಆದಂಥ ಘನತೆಯನ್ನ ತಂದುಕೊಟ್ಟಂಥದ್ದು ನಮ್ಮ ಶಿವಕುಮಾರ ಕಲಾಸಂಘ. ನಾವು ಇರಬೇಕಾಗಿತ್ತು, ಆದರೆ ಅಲ್ಲಿ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಸಾಯಂಕಾಲ ಮಾತ್ರ ನಾವು ಇರೋದಿಲ್ಲ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯ.